ಇಂದಿನಿಂದ ಭಕ್ತರಿಗೆ ಹಾಸನಾಂಬೆಯ ದರ್ಶನ ಸಿಗುತ್ತೆ. ಸರತಿ ಸಾಲಿನಲ್ಲಿ ನಿಂತು ಹಾಸನಾಂಬೆಯ ದರ್ಶನವನ್ನು ನೀವು ಕೂಡ ಪಡಿಬೋದು. ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ಕ್ಯೂ ಅಲ್ಲಿ ಜನ ನಿಂತಿದ್ರು. ಆರು ಗಂಟೆಯ ನಂತರ ಹಾಸನಾಂಬೆಯ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇವತ್ತಿನಿಂದ ಹದಿಮೂರು ದಿನಗಳ ಕಾಲ ಭಕ್ತರಿಗೆ ಹಾಸನಾಂಬೆಯ ದರ್ಶನ ಸಿಗಲಿದೆ. ಈ ಬಾರಿ ಹಲವು ಮಹತ್ತರ ಬದಲಾವಣೆ ತಂದಿರುವಂತಹ ಜಿಲ್ಲಾಡಳಿತ ಹತ್ತಾರು ವರ್ಷಗಳಿಂದ ಇದ್ದಂಥ ಈ V I P V V I P pass ವ್ಯವಸ್ಥೆಯನ್ನು ರದ್ದು ಮಾಡಲಾಗಿದೆ. ಈ ವರ್ಷದಿಂದ ಗೋಲ್ಡ್ ಪಾಸ್ ಅನ್ನು ವಿತರಿಸಿದ್ದಾರೆ Hassan ಜಿಲ್ಲಾಡಳಿತದವರು. ಯಾಕಂದ್ರೆ ಹಿಂದೆಲ್ಲ ಬಹಳ ಗೊಂದಲ ಆಗಿತ್ತು. ಸೊ ಮಾಜಿ ಶಾಸಕರು, ಅಧಿಕಾರಿಗಳು, ಗಣ್ಯರಿಗೆ ಗೋಲ್ಡ್ ಪಾಸ್ ವಿತರಣೆ ಆಗಿದೆ. ಒಬ್ಬರಿಗೆ ಒಂದು ಗೋಲ್ಡ್ ಪಾಸ್ ಪಡೆದು ದರ್ಶನ ಪಡೆಯೋದಕ್ಕೆ ವ್ಯವಸ್ಥೆ ಇದೆ. ಗೋಲ್ಡ್ ಪಾಸ್ನಲ್ಲಿ ನಿಗದಿಯಾದಂಥ ದಿನ ಸಮಯದಲ್ಲೇ ದರ್ಶನ ಮಾಡಬೇಕು. ದಿನಕ್ಕೆ ಒಂದು ಸಾವಿರ ಗೋಲ್ಡ್ ಪಾಸ್ ಮಾತ್ರ ವಿತರಣೆಗೆ ಅವಕಾಶ ಇದೆ. ಜೊತೆಗೆ ಟೈಮ್ ಲಿಮಿಟ್ ಕೂಡ ಇದೆ. ಬೆಳಗ್ಗೆ ಏಳರಿಂದ ಹತ್ತು ಗಂಟೆ ಮಾತ್ರ ಗೋಲ್ಡ್ ಪಾಸ್ ಇರೋರಿಗೆ ಅವಕಾಶ ಇರುತ್ತೆ.
ಬೆಂಗಳೂರು ಬನ್ನೇರುಘಟ್ಟದಿಂದ ಬಂದ್ವಿ. ಫೋರ್ ಓ ಕ್ಲಾಕೆ ಬಿಟ್ವಿ, ಸೆವೆನ್ ತರ್ಟಿಗೆಲ್ಲ ಬಂದ್ವಿ. ತುಂಬ ದರ್ಶನ ಆಯಿತು. ನಾವು ಹುಟ್ಟಾಗಿಂದ ನೋಡಿರಲಿಲ್ಲ ಹಾಸನಾಂಬ ದರ್ಶನ. ತುಂಬ ಚೆನ್ನಾಗಾಯ್ತು ಸರ್. ದೇವ್ರ ಹತ್ರ ಹೋಗ್ತಾ ಹೋಗ್ತಾ ಏನು ಕೇಳಬೇಕಂತಾನೆ ಅನಿಸ್ಲಿಲ್ಲ, ದೇವ್ರನ್ನೇ ಕಣ್ ತುಂಬಿಸ್ಕೊಂಡ್ಬಂದ್ವಿ. ತುಂಬ ಖುಷಿ ಆಯಿತು ಸರ್. ತುಂಬ ಈ ಸತಿ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.